ಹಾಯ್ ಹಲೋ ನನ್ನ ಯೂಟ್ಯೂಬ್ ಚಾನಲಿನ ವೀಕ್ಷಕರಿಗೆ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾಟಿ ಕೋಳಿ ಸಾರಿನ ಸುಕ್ಕ ಮಾಡೋಣ ಬನ್ನಿ. ವೀಕ್ಷಕರೇ, ನಾನು ಮಾಡಿರುವ ಪ್ರತಿಯೊಂದು ಹೊಸ ವಿಡಿಯೋ ಮೊದಲು ತಮಗೆ ಬರುತ್ತದೆ. ಎಲ್ಲರೂ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ಟಮೋಟ, ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ, ಚಕ್ಕಿ, ಲವಂಗ, ಮೆಣಸು, ಏಲಕ್ಕಿ. ಫ್ರೆಂಡ್ಸ್, ಇದನ್ನೆಲ್ಲ ಮೊದಲಿಗೆ ನಾನು ಹುರಿದಿಟ್ಟುಕೊಂಡಿದ್ದೇನೆ. ಒಗ್ಗರಣೆಗೋಸ್ಕರ ಫ್ರೆಂಡ್ಸ್ ಈರುಳ್ಳಿ, ಬೆಳ್ಳುಳ್ಳಿ, ಅಲ್ಲ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಹುರಿದಿಟ್ಟುಕೊಂಡ ಕೊಬ್ಬರಿ, ಧನಿಯಾ, ಮೆಣಸಿನಕಾಯಿ, ಲವಂಗ, ಚಕ್ಕಿ, ಕೊತ್ತಂಬರಿ, ಪುದೀನ, ಟೊಮೊಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳೋಣ ಬನ್ನಿ. ಆಮೇಲೆ ಫ್ರೆಂಡ್ಸ್, ನಾಟಿ ಕೋಳಿಗೆ ಒಗ್ಗರಣೆ ಹಾಕೋಣ. ಎಣ್ಣೆ ಅಥವಾ ತುಪ್ಪ, ಅಲ್ಲ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಕಂದು ಬಣ್ಣ ಬರುವವರೆಗೂ ಹುರಿದುಕೊಳ್ಳಬೇಕು ಫ್ರೆಂಡ್ಸ್. ಬಂದ ನಂತರ ನಾಟಿ ಕೋಳಿ ಹಾಕಿ ಅರಿಶಿಣ, ಉಪ್ಪು ಹಾಕಿ ಚೆನ್ನಾಗಿ ಕಲಿಸಬೇಕು. ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಮೊದಲಿಗೆ ತೆಗೆದಿಟ್ಟ ನಾಟಿ ಕೋಳಿ ಲಿವರ್ ಹಾಕಿ. ಖಾರ ಹಾಕಿ ಚೆನ್ನಾಗಿ ಕಲಸಿ ಫ್ರೆಂಡ್ಸ್.
ರುಬ್ಬಿಟ್ಟುಕೊಂಡ ಮಸಾಲೆಯ ದಿನುಸುಗಳನ್ನು ಹಾಕಿ ಕಲಿಸಬೇಕು ಫ್ರೆಂಡ್ಸ್. ವೀಕ್ಷಕರೇ, ನಾನು ಮಾಡಿರುವ ಪ್ರತಿಯೊಂದು ಹೊಸ ವಿಡಿಯೋ ಮೊದಲು ತಮಗೆ ಬರುತ್ತದೆ. ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಆಮೇಲೆ ನಾಟಿ ಕೋಳಿ ಸುಕ್ಕ ರೆಡಿ ಫ್ರೆಂಡ್ಸ್.